ನನಗೆ ಡಯಟ್ ಮಾಡೋಕ್ಕಾಗ್ತಾನೇ ಇಲ್ಲ, ಡಯಟ್ ಮಾಡಿದರೆ ನನಗೆ ತಲೆನೋವು ಬರ್ತದೆ, ತಲೆ ಸುತ್ತು ಬರ್ತದೆ, ಆನಂತರ ನಿಶಕ್ತಿ ಆಗಿಬಿಡ್ತದೆ, ನನಗೇನೂ ಮಾಡೋಕ್ಕೆ ಮನಸ್ಸಿರೋದಿಲ್ಲ, ಈ ಥರ ಎಲ್ಲ ಹೇಳಿ ನಾವು ಡಯಟ್ಲಿಂದ ನಮ್ಮನ್ನು ನಾವು ತಪ್ಪಿಸ್ಕೊತ ಹೇಳ್ತೇವೆ. ಸೊ weight loss ಮಾಡೋಕ್ಕೆ ತಮ್ಮ ದೃಢ ನಿರ್ಧಾರದ ಜೊತೆ ಜೊತೆಗೆ ಮೊದಲ ಹಂತವಾಗಿ ತಾವು ಪ್ರೋಟೀನ್ ಮತ್ತು ಫ್ಯಾಟನ್ನ ಜಾಸ್ತಿ ಮಾಡಿ, ಕಾರ್ಬೋಹೈಡ್ರೇಟ್ಗಳಂದರೆ ಸ್ವೀಟ್ ಆಗಲಿ, ಗೋಧಿ ಆಗಲಿ, ಮೈದಾ ಆಗಲಿ, ಅನ್ನ ಆಗಲಿ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡಿ, ಆನಂತರ ನಿಮ್ಮ ಉಪವಾಸದ ಪ್ರಮಾಣವನ್ನು ನಿಧಾನವಾಗಿ ಹತ್ತು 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 ಗಂಟೆ, ಹನ್ನೆರಡು ಗಂಟೆ, ಹದಿನಾಲ್ಕು ಗಂಟೆ, ಹದಿನಾರು ಗಂಟೆ ಈ ಥರ ನಿಧಾನವಾಗಿ ತಾವು ಹೆಚ್ಚಿಸ್ತಾ ಹೋದರೆ ತಾವು ಡಯಟನ್ನು ಖಂಡಿತ ಮಾಡ್ಬೋದು. ಆನಂತರ ಎದೆಗುಂದು ಅವಶ್ಯಕತೆ ಇಲ್ಲ. ಎಲ್ಲೋ ಒಂದು ಸಲ ತಾವು ಡಯಟ್ ತಪ್ಪಿದರೂ ಪರವಾಗಿಲ್ಲ, ಮತ್ತೆ ಪ್ರಯತ್ನ ಮಾಡಿ ತಾವು ನಿಯಮಿತವಾಗಿ ಉಪವಾಸ ಮಾಡಿದರೆ ತಮ್ಮ weight loss ಆಗೋಕ್ಕೆ ಖಂಡಿತ ಸಾಧ್ಯ ಇದೆ.